ಸಮುದಾಯಗಳು ಮುಖ್ಯ ವಾಹಿನಿಗೆ ಬರಲು ಸಂಘಟನೆಗಳ ಪಾತ್ರ ದೊಡ್ಡದು ಎಂದು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ತಾಲೂಕು ಘಟಕದ ನಿರ್ದೇಶಕ ನಂದೀಶ್ ಬ್ಯಾಬ ಹೇಳಿದರು. ಪಟ್ಟಣದ ತಾಲೂಕು ಕಾರ್ಯದರ್ಶಿ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಛಲವಾದಿ ಮಹಾಸಭೆಯನ್ನು ದಿವಂಗತ ಡಾಕ್ಟರ್ ಕೆ ಶಿವರಾಮ್ ಸ್ಥಾಪಿಸಿ ಸಮುದಾಯಗಳ ಏಳಿಗೆಗಾಗಿ ತುಂಬಾ ಶ್ರಮಪಟ್ಟ ಧೀಮಂತ ವ್ಯಕ್ತಿಯಾಗಿದ್ದರು. ಅವರ ಆಶಯದಂತೆ ಸಂಘವನ್ನು ಬಲಪಡಿಸುವ ಮೂಲಕ ಸಮಾಜದ ಜನರಿಗೆ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಒದಗಿಸುವ ಕೆಲಸವಾಗಬೇಕಾಗಿದೆ. ಹಾಗಾಗಿ ಸಂಘಟನೆ ಬಲಿಷ್ಠವಾದಷ್ಟು ಸಮಾಜಗಳು ಅಭಿವೃದ್ಧಿಯತ್ತ ಹೋಗಲು ಸಾಧ್ಯ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಶಿಕ್ಷಣ, ಸಂಘಟನೆ, ಹೋರಾಟ ತ್ರಿವಳಿ ಸೂತ್ರಗಳನ್ನು ಯಾರೂ ಮರೆಯಬಾರದು. ನೂತನವಾಗಿ ಆಯ್ಕೆಯಾಗಿರುವ ತಾಲೂಕು ಪದಾಧಿಕಾರಿಗಳು ಸಮಾಜದ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ಇದಕ್ಕೆ ಎಲ್ಲರ ಸಲಹೆ ಸಹಕಾರ ಅತ್ಯಗತ್ಯ ಎಂದರು. ತಾಲೂಕು ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಲೋಹಿತ್ ಕುಮಾರ್ ಮಾತನಾಡಿ, ಛಲವಾದಿ ಸಮುದಾಯಕ್ಕೆ ಐತಿಹಾಸಿಕ ಇತಿಹಾಸವಿದೆ. ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರ ಸಹಕಾರದಿಂದ ಸಮಾಜದ ಅಭಿವೃದ್ಧಿಗೆ ಶ್ರಮಿಸುವೆ ಎಂದ ಅವರು, ಆಲೂರು ತಾಲೂಕಿನಲ್ಲಿ ಛಲವಾದಿ ಮಹಾ ಸಮುದಾಯದವರು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಸಂಖ್ಯೆಯಲ್ಲಿ ಇದ್ದು, ಎಲ್ಲರ ಶ್ರೇಯೋಭಿವೃದ್ಧಿಗೆ ನಮ್ಮ ಸಂಘ ಶ್ರಮಿಸಲು ಸದಾ ಸಿದ್ಧವಿದ್ದು, ಪ್ರತಿಯೊಬ್ಬರೂ ಇಲ್ಲಿ ತಮ್ಮ ಸದಸ್ಯತ್ವವನ್ನು ನೋಂದಾಯಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಛಲವಾದಿ ಮಹಾಸಭಾ ತಾಲೂಕು ಗೌರವ ಅಧ್ಯಕ್ಷ ಮಲ್ಲೇಶ್, ಉಪಾಧ್ಯಕ್ಷ ಜಯಣ್ಣ, ಪ್ರಧಾನ ಕಾರ್ಯದರ್ಶಿ ಹರೀಶ್, ಖಜಾಂಚಿ ಹರೀಶ್, ಜಂಟಿ ಕಾರ್ಯದರ್ಶಿ ಶಿವಣ್ಣ, ಸಂಚಾಲಕ ಚನ್ನವೀರಯ್ಯ, ನಿರ್ದೇಶಕರುಗಳಾದ ಆನಂದ, ಜಗದೀಶ್, ಮಹೇಶ್ ಏಟಿ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಶುಭಾಶಯಗಳು. ಛಲವಾದಿ ಮಹಾಸಭಾ ಛಲವಾದಿ ಮಹಾಸಭಾ ಒಂದು ಸಂಘಟನೆಯನ್ನು ಆಲೂರು ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕೆ ಶಿವರಾಮ್ ಸರ್ ಅವರ I A S ಅಧಿಕಾರಿಯಾದಂಥ ಕೆ ಶಿವರಾಮ್ ಅವರು ರಾಜ್ಯಾಧ್ಯಕ್ಷರು, ಸಂಸ್ಥಾಪಕರು ಆಗಿದ್ದರು. ಅವರೊಂದು ಸಂಘಟನೆ ಬಲಪಡಿಸೋದಕ್ಕೋಸ್ಕರ ಛಲವಾದಿ ನಮ್ಮಲ್ಲಿ ಒಂದು ಇಪ್ಪತ್ತೆರಡರಿಂದ ಮೂವತ್ತು ಸಾವಿರ ಜನ ಇದ್ದು ಛಲವಾದಿ ಬಂಧುಗಳಿದ್ದು, ಒಂದು ಛಲವಾದಿನ ಬ ಸಂಘಟನೆ ಬಲಪಡಿಸೋದಕ್ಕೋಸ್ಕರ ಛಲವಾದಿಯಲ್ಲಿ ಪದಾಧಿಕಾರಿಗಳನ್ನ ಸ್ಟೇಟ್ ಕಮಿಟಿಯಿಂದ ಒಂದು ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿಗಳನ್ನ ಆಯ್ಕೆ ಮಾಡಿ ಅದನ್ನು ಪ್ರೆಸ್ ಮೀಟ್ ಕರಿಬೇಕು ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲಿ ಇಲ್ಲಿಗೆ ಬಂದು ಒಂದು ಮಾತಾಡ್ತಿದ್ದೀವಿ.